ఎస్కెన్యూస్ ముళబాగిలు డిజిటల్ సుద్వాహికి స్వగత ముఖ్య ನೀಲಕಂಠ್ಣ ಅವರು ನಮ್ಮ ನಗಲಿ ಹದಿನೈದನೇ ದಿನ ಇವತ್ತಿಗೆ ಮಾತಾಡೋದಕ್ಕೆ ನಮಗೆ ಭಾಳಷ್ಟು ಸಮಯ ಭಾವಿದೆ ಕಡಿಮೆ ಇದೆ ಜೊತೆಗೆ ಎಲ್ಲರೂ ಮಾತಾಡಬೇಕು ಮಾತಾಡೋದೇನಂತ ಹೇಳಿದ್ರೆ ಇವತ್ತು ಅವರ ಆಸೆಯ ಭಾವನೆಗಳು ಏನಿತ್ತು ಈ ತಾಲೂಕಿನಲ್ಲಿ ಯಾವ ರೀತಿ ಪಕ್ಷವನ್ನು ಕಟ್ಟಿದ್ರು ಯಾವ ರೀತಿಯನ್ನು ಎಳ್ಕೊಂಡು ಬಂದ್ರು ಅವರ ಚಟುವಟಿಕೆ ಹೇಗಿತ್ತು ನಿಮ್ಮೆಲ್ಲರ ಜೊತೆ ಒಬ್ಬ ಅಣ್ಣನಾಗಿ ತಮ್ಮನಾಗಿ ಸಹೋದರರಾಗಿ ಎಲ್ಲರ ಜೊತೆ ಯಾವ ರೀತಿ ಒಡನಾಟ ಇಟ್ಕೊಂಡಿದ್ರು ಎಂಟು ಗಂಟೆಗೆ ಬಂದು ಇಲ್ಲಿ ಕೂತ್ಕೊಂಡು ಪ್ರತಿಯೊಬ್ಬ ನಾಯಕನಿಗೂ ಒಂದು ಕರೆ ಮಾಡಿ ಕರೆಸ್ಕೊಂಡು ಕಾರ್ಯಕ್ರಮ ರೂಪುರೇಷೆಗಳನ್ನು ಯಾವ ರೀತಿ ನಿರ್ಮಾಣ ಮಾಡ್ತಾ ಇದ್ರು ಆ ಕಾರ್ಯಕ್ರಮ ನಾಲ್ಕು ದಿವಸ ಇರಬೇಕಾದ್ರೆ ಇದು ಮುಂಚಿತವಾಗಿಯ ಆ ಭಾಗದ ನಾಯಕರಿಗೆ ಯಾವ ರೀತಿ ಕರೆ ಕೊಡ್ತಾ ಇದ್ರು ಈ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕಂತ ಪ್ರತಿಯೊಬ್ಬ ನಾಯಕನಲ್ಲಿ ಅವ್ರು ಕೇಳ್ತಾ ಇದ್ರು ಅಂತಹ ನಾಯಕನ ಇವತ್ತು ನಮ್ಮ ಜೊತೆಯಲ್ಲಿಲ್ಲ ಇದು ಬಹಳಷ್ಟು ದುಃಖಕರ ವಿಷಯ ಈ ದುಃಖವನ್ನು ಬರೆಸ್ತಕ್ಕಂಥ ಒಂದು ಧೈರ್ಯ ಶಕ್ತಿ ಆ ಕುಟುಂಬದವ್ರಿಗೆ ಆ ಭಗವಂತ ನೀಡಲಿ ಯಾಕಂತಂದ್ರೆ ಅವರು ಆಂಜನೇಯ ಸ್ವಾಮಿ ಭಕ್ತರು ಯಾವತ್ತೂ ಆ ಕುಟುಂಬಕ್ಕೆ ನಿಮ್ಮ ಹೆಗಲಲ್ಲಿ ಇರ್ತಾರೆ ಇವತ್ತು ನೀಲ್ಕಂಠೆಗೌಡ್ರೆ ಎಲ್ಲೂ ಹೋಗಿಲ್ಲ ನಮ್ಮ ನಿಮ್ಮ ಎಲ್ಲರ ಜೊತೆ ಜೀವಂತ ಇದ್ದಾರೆ ಅನ್ನೋದಕ್ಕೆ ಈ ಕಾರ್ಯಕ್ರಮನೇ ಸಾಕ್ಷಿ ಈ ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಚ್ಚಾಗಿ ರೂಪರೇಷೆಗಳು ಮಾಡಿಕೊಟ್ಟಂತ ನಮ್ಮ ಆರ್ನಾರಾಯಣ ಅವರಿಗೆ ಮುಖ್ಯವಾಗಿ ನಾವು ಅಭಿನಂದನೆ ಸಲ್ಲಿಸ್ಬೇಕು ಯಾಕಂತ ಹೇಳಿದ್ರೆ ಇದ್ರ ಬಗ್ಗೆ ಕೂಲಂಕೋಷಿ ಮೂರು ಪೂರ್ವ ಸಭೆಗಳು ಮಾಡಿ ನಾವು ಕೊತ್ತೂರು ಮಂಜುನಾಥ ಅವರ ಜೊತೆ ಕೂಡ ಒಡನಾಟ ಇಟ್ಕೊಂಡು ಎಲ್ಲರೂ ಕೂಡ ಅಣ್ಣ ಇದನ್ನು ಹಿಂಗೆ ಮಾಡ್ಬೇಕು ಹೀಗೆ ಮಾಡಬೇಕು ಇವತ್ತಿನ ಕಾರ್ಯಕ್ರಮ ಕೂಡ ನಾವು ಯಾವ ರೀತಿ ಊಟ ಮಾಡಬೇಕು ಏನು ಅಂತ ರೂಪ್ರೇಷೆಗಳು ಮಾಡ್ತಾ ಇದ್ವಿ ಇಲ್ಲಿ ಯಾವುದೇ ಕಾರ್ಯಕ್ರಮ ನಡಿಬೇಕಾದ್ರೆ ಹೆಣ್ಮಕ್ಳು ಬರ್ತಾರೆ ನಾಯಕರು ಬರ್ತಾರೆ ಯುವಕರು ಬರ್ತಾರೆ ಅವ್ರಿಗೆಲ್ಲರೂ ಕೂಡ ಒಂದು ಊಟದ ವ್ಯವಸ್ಥೆ ಮಾಡಬೇಕು ನೀರಿನ ವ್ಯವಸ್ಥೆ ಮಾಡಬೇಕು ಅಂಥ ವ್ಯಕ್ತಿ ನಮ್ಗೆ ಇವತ್ತು ಸಿಗ್ಬೇಕಾದ್ರೆ ಬಹಳ ಕಷ್ಟ ಸೊ ಬಂದಿದ್ದೀ ಒಬ್ಬರು ಹೋಗೋದು ಇಬ್ಬರೇ ಸ್ನೇಹಿತರೆ ಎಲ್ಲ ನಮ್ಮ ನಾಯಕರಿಗೆ ನಾನು ಒಂದು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ ಅವರ ಆಶಾಭಾವನೆಗಳು ಏನಿತ್ತು ನನಗೆ ಆ ಬೈರ್ಕೂರಿ ಕಾರ್ಯಕ್ರಮ ನಡೆದಾಗ ಬೆಳಗ್ಗೆ ಆರು ಗಂಟೆಗೆ ಹೋಗುವಾಗ ನಾನು ಕಾಲ್ ಮಾಡಿದೆ ಅಣ್ಣ ಪೆಂಡಾಲು ನೀವೇನು ಪಡ್ದು ಭಿನ್ನಾರ ಆತಕ್ಕಂಥ ನಾನು ರೆಡಿ ಆಗತ್ತಷ್ಟೇ ಅವ್ರು ರಿಟರ್ನ್ ಆಗಿದೆ ರಿಟರ್ನ್ ಆಗಿ ಸ್ನಾನ ಮಾಡಿ ಮತ್ತೆ ಕಾರ್ಯಕ್ರಮಕ್ಕೆ ಬಂದರು ಅವ್ರು ಬಂದ ನಂತರ ಪೂಜೆ ಮಾಡಿದ್ರು ಈ ಥರ ಎಲ್ಲರನ್ನೂ ಹೊಂಚ್ಕೊಂಡಂಥ ವ್ಯಕ್ತಿಗೆ ನಾವು ಯಾವ ರೀತಿ ಗೌರವ ಕೊಡಬೇಕು ಅವರು ಬಿಟ್ಟಾಗಿರ್ತಕ್ಕಂಥ ಕಾರ್ಯಗಳು ಕಾರ್ಯಕ್ರಮಗಳು ಯಾವ ರೀತಿ ಇದ್ದೀವಿ ಒಂದು ಮಾತನ್ನು ಹೇಳಿದ್ರು ರೇ ಒಂದ ಮಂಚ ಬಿಟ್ರ ಅದಾರಾಯಣ ಮನುಷ್ಯ ಈಡ ಈ ಭಾಗದ ಎಲ್ಲ ಮೂವತ್ತು ಪಂಚಗಳಲ್ಲಿ ಮಾತನ್ನ ಹೇಳಿದ್ದಾರೆ ಮೂವತ್ತು ವಾರ್ಡ್ ಮೂವತ್ತೊಂದು ವಾರ್ಡ್ಗಳಲ್ಲೂ ಕೂಡ ನಾಯಕರಿಗೆ ಕೌನ್ಸಿಲರ್ಸ್ ಹೇಳಿದ್ದಾರೆ ಈ ಮಾತನ್ನು ತಾವೆಲ್ಲ ಗಮನದಲ್ಲಿ ಇಟ್ಕೊಂಡು ಮುಂದೆ ಬರ್ತಕ್ಕಂತ ಯಾವುದೇ ಚುನಾವಣೆಗಳು ಕೂಡ ನಮ್ಮ ನಾಯಕನಿಗೆ ಆ ಗೌರವ ಕೊಟ್ಟು ಅವ್ರು ಯಾವ ರೀತಿ ನಡ್ಕೊಂಡು ಹೋಗಿದ್ದಾರೆ ಅದನ್ನು ಹೇಳಿ ಎಲ್ಲ ನಮ್ಮ ನಾಯಕರಲ್ಲಿ ಮಾಜಿ ಮುಳಬಾಗಲ ಶಾಸಕರು ಹಾಗೂ ಆಲಿ ಕೋಲಾರ ಶಾಸಕರಾದಂತಹ ಪತ್ನೂಲ್ ಮಂಜುನಾಥ್ ಅವ್ರಿಗೆ ಹಾಗೂ ಆರ್ನಾಡಣ್ಣ ಅವ್ರಿಗೆ ಹಾಗೂ ಕೆ ಪಿ ಸಿ ಸಿ ಸದಸ್ಯ ರಾಮ್ಲಿಂಗಣ್ಣ ಅವರೇ ಹಾಗೂ ನಮ್ಮ ರಾಜೇಂದ್ರ ಗೌಡರ ಎಲ್ಲ ಎಲ್ಲಾ ನಾಯಕರು ಯುವ ನಾಯಕರು ಎಲ್ಲರಿಗೂ ಒಂದ್ ಸುತ್ತ ನಾನು ಈ ಎರಡನೇ ಮಾತು ಮುಗಿಸ್ತಾ ಇದ್ದೀನಿ ಜೈ ವಿ ಜೈ ಕಾಂಗ್ರೆಸ್